Hi friends, welcome back to Nandaadeepa channel. ತುಂಬ ದಿನಗಳ ನಂತರ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ನಾರ್ತ್ ಕರ್ನಾಟಕ ಸ್ಪೆಷಲ್ ಸ್ನ್ಯಾಕ್ಸ್ ರೆಸಿಪಿಯೊಂದಿಗೆ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಅಲ್ವಾ, ಎಲ್ಲರೂ ಡೈಲಿ ಏನಾರು ಒಂದು ಸ್ನ್ಯಾಕ್ಸ್ ಮಾಡ್ತಾನೆ ಇರ್ತೀವಿ, ಮಕ್ಕಳಿದ ಮನೆ ಅಲ್ವಾ ಕೇಳ್ತಿರ್ತಾರೆ. ಬಟ್ ಇದು ಸ್ಪೆಷಲ್ ಅಂತಂದರೆ ಎಲ್ಲ ಕಡೆಯೂ ಇದು ಗಿರ್ಮಿಟಿ ಮಾಡೋದಿಲ್ಲ. ಕೆಲವು ಕಡೆ ನಾರ್ತ್ ಕರ್ನಾಟಕ ಜಾಸ್ತಿ ಈ ರೆಸಿ ಈ ಸ್ನ್ಯಾಕ್ಸನ್ನು ತುಂಬ ಜಾಸ್ತಿ ಇಷ್ಟಪಟ್ಟು ತಿಂತಾರೆ ಜನ ಅಲ್ಲಿ. ಸೊ ನಾನು ಇಲ್ಲಿ ನಾನಿರೋದು ನಾರ್ತ್ ಕರ್ನಾಟಕ, ಪ ನಮ್ಮದು ನಾರ್ತ್ ಕರ್ನಾಟಕ, ಬಟ್ ನಾನು ಸ್ಟೇ ಆಗಿರೋದು ಬಂದು ಕೆ ಜಿ ಎಫ್ ಅಲ್ಲಿ ಹೌದು. ಸೊ ಹಂಗಾಗಿ ಇಲ್ಲಿ ಕೆಲವ್ರಿಗೆ ಗಿರ್ಮಿಟಿ ಅಂದರೆ ಅರ್ಥ ಆಗೋದಿಲ್ಲ. ಇದು ಒಂದು ರೀತಿ ಮಂಡಕ್ಕಿಂದ ಮಾಡ್ತಕ್ಕಂಥ ಸ್ನ್ಯಾಕ್ಸ್ ಹೌದು. ಅದನ್ನು ಯಾವ ರೀತಿ ಎಷ್ಟು ಈಸಿಯಾಗಿ ಎಷ್ಟು ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡಿಬಿಟ್ಟು ನಿಮಗೆ ಇಷ್ಟ ಆದರೆ ಆ ಸ್ನ್ಯಾಕ್ಸ್ನ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ತುಂಬ ಜನ ಇಷ್ಟಪಡದೆ ಇರೋರು ಯಾರೂ ಇಲ್ಲ ಅಂತ ಹೇಳ್ಬಹುದು. ನಮಗಂತೂ ತುಂಬ ಫೇವ್ರೇಟ್ ಹೌದು. ಅದ್ರ ಜೊತೆಗೆ ಇವತ್ತು ದೀಪಾವಳಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕೆಲವೊಂದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಅದು ಏನಂತ ಹೇಳ್ಬಿಟ್ಟು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ, ತೋರಿಸೋಣ ಅಂತ ಇದ್ದೀನಿ. ಅದೇ ರೀತಿ ಈ ಸಂಜೆಯಿಂದ ಲಾಗಲ್ಲಿ ಇನ್ನೂ ಏನೇನು ತೋರಿಸ್ತೀನಿ ಅಂತ ಹೇಳೋಕ್ಕಾಗಲ್ಲ, ನೋಡ್ತಾ ಹೋಗಿ. ಈ ಲಾಗ್ ಇಷ್ಟ ಆದರೆ ದಯವಿಟ್ಟು Nandaadeepa ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಬನ್ನಿ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಗಿರ್ಮಿಟಿ ಮಾಡೋದಕ್ಕೆ ನಾಲ್ಕು ಮೀಡಿಯಮ್ ಸೈಜದ್ದು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ, ಸೌತೆಕಾಯಿನ ಒಂದು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಶೇಂಗಾ ಬೀಜನ ಸ್ವಲ್ಪ ತೊಗೊಂಡಿದ್ದೀನಿ, ಜೊತೆಗೆ ಖಾರ ಕೂಡ ಬೇಕಿದ್ದಕ್ಕೆ ಅದಕ್ಕೆ ಖಾರ ಕೂಡ ತೊಗೊಂಡಿದ್ದೀನಿ. ಎಲ್ಲವನ್ನೂ ಒಂದೇ ಸರಿನೇ ಯೂಸ್ ಮಾಡೋದಿಲ್ಲ, ಹಂತ ಹಂತವಾಗಿ ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಕಾದ ಮೇಲೆ ನಾನು ಇಲ್ಲಿ ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಅದರ ಬಣ್ಣ ಸ್ವಲ್ಪ ಕ ಚೇಂಜ್ ಆಗ್ತಿದ್ದಂತೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸೇಮ್ ಗೊಜ್ಜು ಥರನೇ, ಈ ಚಿತ್ರಾನ್ನಕ್ಕೆ ಮಾಡ್ತೀವಲ್ವ, ಸೊ ಆ ಗೊಜ್ಜು ಥರನೇ, ಬಟ್ ಏನಂದರೆ ಕಟ್ ಮಾಡ್ಕೊಳ್ಳೋ ರೀತಿ ಸ್ವಲ್ಪ ಚೇಂಜ್ ಆಗುತ್ತೆ. ನಾವು ಮತ್ತೆ ಇಲ್ಲಿ ಅಲ್ಲಿ ನಾವು ಹುಣಸೆ ಹಣ್ಣನ್ನ ಯೂಸ್ ಮಾಡಲ್ಲ, ಬಟ್ ಇಲ್ಲಿ ಈ ಹುಣಸೆ ಹಣ್ಣನ್ನ ಯೂಸ್ ಮಾಡಲೇಬೇಕು. ಯೂಸ್ ಮಾಡಿದ್ರೇ ಇಲ್ಲಿ ಒಳ್ಳೆ ಟೇಸ್ಟ್ ಕೊಡೋದು. ಜೊತೆಗೆ ನಾನು ಅಲ್ಲಿ ತೋರಿಸ್ಬೇಕಾದ್ರೆ ನಿಮಗೆ ಇನ್ನೂ ಪದಾರ್ಥಗಳು ತೋರಿಸಿಲ್ಲ, ಅದು ಇನ್ನೂ ತೋರಿಸ್ತೀನಿ, ವಿಡಿಯೋ ಮಿಸ್ ಮಾಡ್ತೀನಿ ನೋಡಿ. ಇಲ್ಲಿ ಟೊಮೊಟೊ ಅದಾದಮೇಲೆ ಟೊಮೊಟೊ ಅಂದರೆ ನಾರ್ಮಲಾಗಿ ನೀವು ಯಾವ ಥರ ಮಾಡ್ತೀರೋ ಗೊಜ್ಜನ್ನು ಅದೇ ರೀತಿ ಮಾಡ್ಕೋಬೇಕು. ಆದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಹುಣಸೆ ರಸನ ಸೇರಿಸ್ಕೋಬೇಕು. ಹುಣಸೆ ರಸನೇ ಮೇನ್ ಇಂಪಾರ್ಟೆಂಟು, ತುಂಬ ಟೇಸ್ಟ್ ಕೊಡುತ್ತೆ. ಜೊತೆಗೆ ಇದಕ್ಕೆ ಬೆಲ್ಲ ಸೇರ್ಸೋರು ಕೂಡ ಬೆಲ್ಲ ಸ್ವಲ್ಪ ಮಟ್ಟದಲ್ಲಿ ಸೇರಿಸ್ಕೊಳ್ತಾರೆ, ತುಂಬ ಟೇಸ್ಟ್ ಬರುತ್ತೆ. ಬಟ್ ನಮ್ಮನೇಲಿ ನಾವು ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ, ಸೊ ಹಂಗಾಗಿ ನಾನು ಸೇರಿಸಿಲ್ಲ, ಇಲ್ಲಿ ಬೆಲ್ಲ ಸೇರಿಸಿಲ್ಲ. ಮತ್ತು ಸ್ವಲ್ಪ ಇದೆಲ್ಲ ಟೊಮೊಟೊ ಹಾಕಿ ಟೊಮೊಟೊ ಮೆತ್ತಗಾಗಬೇಕಂದ್ರೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡ್ರೆ ಬೇಗ ಮೆತ್ತಗಾಗುತ್ತಲ್ವ. ಸೊ ಹಂಗಾಗಿ ನಾನು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ, ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಚೇ ನಿಮಗೆ ಡಿಫ್ರೆನ್ಸ್ ಏನಿಲ್ಲ ಅಂತ ಅನಿಸ್ಬೋದು, ಬಟ್ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಎಲ್ಲ ನೀ ಆಯಿಲ್ ಬಿಟ್ಕೊಂಡಿರೋ ಅಲ್ಲ, ಆಯಿಲ್ ಥರ ಯಾವ ಥರ ಬಿಟ್ಕೊಳ್ಳುತ್ತೋ ಅದೇ ರೀತಿ ಹುಣಸೆ ಹಣ್ಣಿನ ನೀರು ಹಾಕಿದಾಗ ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಅದನ್ನು ಸ್ವಲ್ಪ ಚೆನ್ನಾಗಿ ಬಿಡಬೇಕು. ಬಿಟ್ಟಾದಮೇಲೆ ಈ ರೀತಿ ಈ ಇದರಲ್ಲಿ ಬರುತ್ತೆ. ಸೇಮ್ ಈ ಥರ ಬಂದಾದಮೇಲೆ ಇದಕ್ಕೆ ನಾನು ಇಬ್ಬರಿಗೆ ಆಗೋಷ್ಟು ಇಲ್ಲಿ ಗಿರ್ಮಿಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಕ್ಕಳು ಇದೆಲ್ಲ ಐಟಮ್ ಹಾಕಿದಾಗ ತಿನ್ನಲ್ಲ ನನ್ನ ಮಕ್ಕಳು. ಸೊ ಹಂಗಾಗಿ ನೋಡಿ ಅಲ್ಲಿ ಹುರ್ಗಡ್ಲೆ ಪೌಡ್ರ್, ಇದು ಹುರ್ಗಡ್ಲೆ ಪೌಡ್ರ್ ಮೇನ್ ಬೇಕೇ ಬೇಕು. ಈ ಹುರ್ಗಡ್ಲೆ ಪೌಡ್ರ್ ಹಾಕಿಲ್ಲ ಅಂತಂದರೆ ಇದು ಗಿರ್ಮಿಟ್ಟೆ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ನಾನು ಆಲ್ರೆಡಿ ನಿಮಗೆ ತೋರಿಸಿರ್ಲಿಲ್ಲ, ಆಲ್ರೆಡಿ ಅವೆಲ್ಲ ತೋರಿಸಿದ್ದೆ, ಇದು ಮಾತ್ರ ತೋರಿಸಿರ್ಲಿಲ್ಲ. ಈ ಪೌಡ್ರನ್ನ ಮಾಡಿ ನಾನು ಸೈಡ್ ಇಟ್ಕೊಂಡಿದ್ದೆ. ನಾನು ಇಲ್ಲಿ ಇಬ್ಬರಿಗೆ ಒಂದೂವರೆ ಬೌಲಷ್ಟು ಮಂಡಕ್ಕಿ ಹಾಕ್ತಾಯಿದ್ದೀನಿ. ಕೆಲವರು ಪೂರಿ ಕೂಡ ಅಂತಾರೆ ಇದನ್ನು. ಇನ್ನೊಂದು ಜಾಸ್ತಿ ಮಂಡಕ್ಕಿ ಹಾಕಿದಾಗ ಇದು ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ಗೊಜ್ಜು ಜಾಸ್ತಿ ಇರಬೇಕು ಇದಕ್ಕೆ, ಮಂಡಕ್ಕಿ ಬ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರಬೇಕು. ನಿಮಗೆ ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು. ಅಲ್ಲಿ ಆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ನಾನು ಟೊಮೊಟೊನ ಈರುಳ್ಳಿನ ಯೂಸ್ ಮಾಡ್ಕೊಂಡಿಲ್ಲ, ಈಗ ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ ನೋಡಿ. ಆಗಲೇ ಸ್ವಲ್ಪ ಗೊಜ್ಜಿಗೆ ಯೂಸ್ ಮಾಡಿದ್ದೆ. ಈಗ ಈ ರೀತಿ ಮಂಡಕ್ಕಿ ಹಾಕ್ಬೇಕಾದ್ರೆ ಕೂಡ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನ ಸೌತೆಕಾಯಿ ಸೌತೆಕಾಯಿನಂತ ಅವಾಗ ಹಾಕ್ಬಾರ್ದು, ಈಗಲೇ ಹಾಕಬೇಕು, ತುಂಬ ಟೇಸ್ಟಾಗಿರುತ್ತೆ. ಮತ್ತು ಹುರ್ಗಡ್ಲೆ ಪೌಡ್ರ್ ನಿಮಗೆ ಬೇ ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೋಬೇಕು. ನಾನಿಲ್ಲಿ ಒಂದೂವರೆ ಸ್ಪೂನ್ ಹಾಕಿದಷ್ಟು ತೋರಿಸಿದ್ದೀನಿ, ಬಟ್ ನಾನು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಇದು ಹಾಕಿದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಒಗ್ಗರಣೆ ಅಂತ ಕೂಡ ಮಾಡ್ತಾರೆ ನಾರ್ತ್ ಕರ್ನಾಟಕ ಕಡೆ ಟಿಫನ್, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ಇದು ಬೇರೆ ಟೇಸ್ಟ್ ಕೊಡುತ್ತೆ, ಅದು ಬೇರೆ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮೆಣಸಿನ್ಕಾಯಿನ ಫ್ರೈ ಕೂಡ ಮಾಡ್ಕೋದು ಅಥವಾ ಹಿಟ್ಟು ಹಚ್ಚಿದ ಮೆಣಸಿನ್ಕಾಯಿ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟೇ ಇರುತ್ತೆ. ನಾನು ಸ್ವಲ್ಪ ತಿನ್ಕೊಂಡು ಆದಮೇಲೆ ತಿನ್ಕೊಂಡಂದರೆ ನಮ್ಮ ಮನೆಯವರು ವಾಶ್ರೂಮ್ಗೆ ಹೋಗಿದ್ದರು, ಅವ್ರು ಬರೋ ಬರೋಷ್ಟೊಳಗೆ ನಾನು ಮಾಡ್ಕೊಂಡು ತಿಂದುಬಿಟ್ಟೆ ಬಿಸಿ ಬಿಸಿಯಾಗಿ. ಅವ್ರು ಬಂದಮೇಲೆ ಅವ್ರಿಗೂ ಕೂಡ ಕೊಟ್ಟೆ, ಟೇಸ್ಟ್ ಕೂಡ ಕೇಳಿದೆ ಹೇ ಯಾವ ರೀತಿ ಇದೆ ಅಂತ. ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವರು ನಾರ್ತ್ ಕರ್ನಾಟಕ ಸೈಡ್ ಅವರಲ್ಲ, ಕೆ ಜಿ ಎಫ್ ಅವರು. ನಂದು ಮಾತ್ರ ನಾರ್ತ್ ಕರ್ನಾಟಕ, ನಾನು ಹುಟ್ಟಿ ಬೆಳೆದಿರೋದೆಲ್ಲ. ಸೊ ಹಂಗಾಗಿ ನಾನು ಆಗಾಗ ಈ ರೀತಿ ಟಿಫನ್ನ ಮಾಡ್ತಿರ್ತೀನಿ. ಈ ಮಂಡಕ್ಕಿ ಇಲ್ಲಿ ಕೂಡ ಸಿಗೋದಿಲ್ಲ ಫ್ರೆಂಡ್ಸ್, ಕೆ ಜಿ ಎಫಲ್ಲಿ ನಾನು ಬರುವಾಗ ದಾವಣಗೆರೆಯಿಂದ ತೊಗೊಂಬರ್ತೀನಿ ಈ ಮಂಡಕ್ಕಿನ. ಇದು ಆ ಕಾ ಇದು ಮನೇಲಿರೋವರೆಗೂ ಆವಾಗ ಆವಾಗ ವಾರದಲ್ಲಿ ಎರಡು ಸರಿ ಮೂರು ಸರಿ ಈ ಥರ ಗಿರ್ಮಿಟ್ಟಿ ಒಗ್ಗರಣೆ ಟಿಫ್ ಬೆಳಗ್ಗೆ ಟಿಫನ್ಗೆ ಒಗ್ಗರಣೆ ಗಿರ್ಮಿಟ್ಟಿನ ಮಾಡ್ತಾನೆ ಇರ್ತೀನಿ. ನಮ್ಮ ಮನೇಲಿ ತುಂಬ ಚ ಸೂಪರಾಗಿದೆ ಅಂತ ಹೇಳ್ಬಿಟ್ಟು ತಿಂದು ಸ್ವಲ್ಪ ಹೊತ್ತಾದ್ಮೇಲೆ ಕೂಡ ತುಂಬ ಚೆನ್ನಾಗಿತ್ತು ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ತಿಂದೇ ಇರೋರು ಕೂಡ ಮಾಡ್ಕೊಂಡು ತಿಂದರೆ ಇನ್ನೊಂದು ಸರಿ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ತಿನ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡೆ. ಕುತ್ಕೊಂಡಾದ್ಮೇಲೆ ನಮ್ಮ ಮನೆಯವ್ರು ತಿಂತಾಯಿದ್ರು. ಅದನ್ನು ಅವ್ರಿಗೆ ಕೇಳ್ಕೊಂಡು ಇಬ್ಬರು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಮಕ್ಳಿನ್ನ ಸ್ಕೂಲಿಂದ ಬಂದಿರಲಿಲ್ಲ, ಅವ್ರು ಇನ್ನೇನು ಸಂಜೆ ಬಂದುಬಿಡ್ತಾರೆ ಅನ್ನೋಷ್ಟೊತ್ತಿಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಡೋಣ. ಮಕ್ಕಳಿದ್ರೆ ವೀಡಿಯೋ ಮಾಡೋಕ್ಕೆ ಅಷ್ಟು ಸರಿಯಾಗಿ ಆಗಲ್ಲ, ಯಾಕಂದರೆ ಸೆಂಟ್ರಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಸೊ ಹಂಗಾಗಿ ಅವ್ರು ಬರೋಷ್ಟೊತ್ತಿಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ದೀಪಾವಳಿ ಹಬ್ಬಕ್ಕೆ ಕೆಲವು ಶಾಪಿಂಗ್ ಮಾಡ್ಕೊಂಡಿದ್ದೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಹಾಗೆ ಕೊನೆವರೆಗೂ ನೋಡಿ. ಬಿರಿಯಾನಿ ರೆಸಿಪಿನ ಶೇ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಬಟ್ ಬಿರಿಯಾನಿ ಸೂಪರಾಗಿ ಬಂದಿತ್ತು. ಸಿಂಪಲಾಗಿ ಯಾವ ಥರ ಒಂದು ಸರಿ ನಿಮ್ಮ ನಿಮಗೆ ಆ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು. ನೈಟ್ ಊಟಕ್ಕೆ ನಾನು ಅದೇ ಮಾಡ್ಕೊಂಡಿದ್ದೀನಿ. ವಿಡಿಯೋ ಎಂಡ್ ಎಂಡಲ್ಲಿ ಹಾಕಿದ್ದೀನಿ, ಕೊನೆವರೆಗೂ ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ. ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಬಟನ್ ಕೂಡ ಒತ್ಕೊಳ್ಳಿ. ನೀವು ಬೆಲ್ ಬಟನ್ ಒತ್ತಿದರೆ ನಾವು ಯಾವುದೇ ವಿಡಿಯೋನ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ವಿಡಿಯೋ ಕೂಡ ನೋಡ್ಬೋದು. ನೋಡಿ, ಹಾಂ, ನನ್ನ ಮಕ್ಕಳಿಗೆ ಸೇಮ್ ಸೇಮ್ ಡ್ರೆಸ್ ತೊಗೋಬೇಕಿಲ್ಲ ಅಂತಂದರೆ ಇಬ್ಬರು ಜಗಳ ಮಾಡ್ಕೊಳ್ತಾರೆ. ಯಾಕಂದರೆ ಅವಳದು ಚೆನ್ನಾಗಿದೆ, ನಂದು ಚೆನ್ನಾಗಿಲ್ಲ, ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಡ್ರೆಸ್ ಆಗಲಿ ಸೇಮ್ ಸೇಮ್ ತರ್ತೀನಿ ಯಾವಾಗಲೂ ಅಷ್ಟೇ. ಹಂಗಾಗಿ ನಾನಿಲ್ಲಿ ಎರಡು ಪೀಸಸ್ ತಂದಿದ್ದು ತೋರಿಸ್ದೆ ನಿಮಗೆ ಆಲ್ರೆಡಿ. ಆದರೆ ಅದರಲ್ಲಿ ಒಂದು ಮಾತ್ರ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಇದು ಟ್ರೆಡಿಷ್ನಲ್ ಡ್ರೆಸ್, ಎಲ್ರಿಗೂ ಗೊತ್ತು ಇದೆಲ್ಲ ಆಲ್ರೆಡಿ ಸ್ವಲ್ಪ ಓಲ್ಡ್ ಆಗಿದೆ ಅಂತ. ಬಟ್ ಯಾಕಂದರೆ ನನ್ನ ಮಕ್ಳಿಗೆ ಇದೆ ಫಸ್ಟ್ ಆಗ್ತಿರೋದು. ಏನಕ್ಕೆ ಅಂತಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಕೇಳಿದಾಗ ಕೆಲವೊಂದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಒಂದು ಕಡೆ ಕೆಲವೊಂದು ಕ್ವಾಲಿಟಿ ನಾವು ಹಿಡ್ದು ನಾವು ನಾವು ಬೇಕಂತಿರೋ ಕಡೆ ಅವ್ರಿಗೆ ಸೈಜ್ ಸಿಗ್ತಾ ಇರಲಿಲ್ಲ, ಕೆಲವೊಂದು ಕಡೆ ಸೇಮ್ ಕಲರ್ ಸಿಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ತಗೊಂಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮು ಚೆನ್ನಾಗಿದೆ ಅಂತ ಇದನ್ನು ಚೂಸ್ ಮಾಡಿದೆ. ಇದು ಬ್ಲೌಸ್ ಕೂಡ ಚೆನ್ನಾಗಿತ್ತು, ಮತ್ತು ಇದಕ್ಕೊಂದು ಬೆಲ್ಟ್ ಕೂಡ ಕೊಟ್ಟಿದ್ರು. ಈಗ ನಾನೇನು ಕ್ಯಾಟ್ಲಾಕಲ್ಲಿ ತೋರಿಸಿದ್ನಲ್ವ, ಸೊ ಆ ರೀತಿ ಇದು ಹಾಕ್ಕೊಂಡಾಗ ವೇರ್ ಮಾಡಿದಾಗ ಮಕ್ಕಳಿಗೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಟ್ರೆಡಿಷ್ನಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನ್ನಿಸ್ತು. ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. Blue colour, blue and pink ನನ್ನ ಮಗಳಿಗೆ ಫೇವ್ರೆಟ್, ಪಿಂಕು ದೊಡ್ಡ ಮಗಳಿಗೆ. ಸೊ ಹಂಗಾಗಿ ಈ ಕಲರ್ನ ಚೂಸ್ ಮಾಡಿಕೊಂಡೆ. ಮಿಕ್ಸು ಬ್ಲೂ ಕೂಡ ಇದೆ, ಬಟ್ ಪಿಂಕ್ ಟೋಟಲಾಗಿ ಸ್ವಲ್ಪ ಪಿಂಕ್ ಇದ್ದರೆ ಅವಳಿಗೆ ಇಷ್ಟ. ಹೆಣ್ಮಕ್ಳಿಗೆ ಅಂದರೆ ಪಿಂಕ್ ಅಂದ್ರೇ ತುಂಬ ಇಷ್ಟ ಅಲ್ವಾ. ಸೊ ಮ ನನ್ನ ಮಗಳಿಗೆ ಕೂಡ ತುಂಬ ಪಿಂಕ್ ಕಲರ್ ತುಂಬ ಇಷ್ಟ ಅವಳಿಗೆ. ನೆಕ್ಸ್ಟ್ ಎರಡು ಪೀಸ್ ತಂದಿದ್ದೀವಿ ಅಂತ ಹೇಳಿದ್ನಲ್ಲ, ಚಿಕ್ಕವಳಿಗೊಂದು ದೊಡ್ಡವಳಿಗೊಂದು. ಅದನ್ನು ಓಪನ್ ಮಾಡಿಲ್ಲ, ಯಾಕಂದರೆ ಸೇಮ್ ಹೌದು, ಏನು ಡಿಫ್ರೆನ್ಸೇ ಇಲ್ಲ ಎರಡಕ್ಕೂ. ಬಟ್ ಸೈಜ್ ಮಾತ್ರ ಬೇರೆ ಬೇರೆ ಇದೆ, ಅದು ನಂದು ಹೌದು. ಫಸ್ಟ್ ಮಕ್ಕಳದೆಲ್ಲ ತೋರಿಸ್ಬಿಟ್ಟು ಆಮೇಲೆ ನನ್ನ ಬಟ್ಟೆಗಳನ್ನ ತೋರಿಸೋಣ ಅಂತ ಅದನ್ನ ಸೈಡಿಗೆ ಎತ್ತಿಟ್ಟೆ. ನೆಕ್ಸ್ಟ್ ಇದು ಬಂದು ಸೇಮ್ ಇದೇ ರೀತಿಯೇ ಎರಡು ಡ್ರೆಸ್ ತಂದಿರೋದು. ಇದು ಕೂಡ ಅಷ್ಟೇ ಜೀನ್ಸ್ ಹೌದು, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಎರಡು ಮಕ್ಳಿಗೂ ಟ್ವಿನ್ಸ್ ಅಲ್ಲ, ಬಟ್ ನಾವು ಡ್ರೆಸ್ ಹಾಕೋದು ನೋಡಿ ಅವ್ರು ಅವರು ಸೇಮ್ ಹೈಟ್ ಇರೋದು ನೋಡಿ ಸ್ವಲ್ಪ ಫೇಸ್ ಕಟ್ ಸೇಮ್ ಇದೆ ಅಂತ ಹೇಳ್ತಾರೆ ಎಲ್ಲರೂ. ಸೊ ಟ್ವಿನ್ಸಾ ಅಂತ ಎಲ್ಲ ಕಡೆ ಕೇಳ್ತಾರೆ, ತುಂಬ ಖುಷಿಯಾಗುತ್ತೆ. ಟ್ವಿನ್ಸಾ ಟ್ವಿನ್ಸಾ ಅಂತ ಕೇಳ್ತಾರೆ. ಮಕ್ಳಿಗೆ same same dress, same same shoes, ಇದೇ ಥರನೇ ಐದು ವರ್ಷದಿಂದನೂ ಅವರ ಒಬ್ಬಗಳಿಗೆ ಐದು ವರ್ಷ, ಒಬ್ಬಳಿಗೆ ನಾಲ್ಕು ವರ್ಷ. ಸೊ ಸೇಮ್ ಹಾಕೋದ್ರಿಂದ ತುಂಬ ಖುಷಿಯಾಗುತ್ತೆ. ಹೆಣ್ಮಕ್ಳಂದ್ರೇ ಎಷ್ಟು ಚೆಂದ ಅಲ್ವಾ. ಮನೆಯಲ್ಲಿ ಅವರು ಹಾಕ್ಕೊಂಡಾಗ, ಡ್ರೆಸ್ ಹಾಕ್ಕೊಂಡಾಗ, ಒಂದು ಹಬ್ಬ ಬಂದಾಗ ಒಂದು ಮನೆಗೆ ಲಕ್ಷಣ ಅಲ್ವಾ. ತುಂಬ ಅಂದರೆ ತುಂಬ ಹ್ಯಾಪಿ ಆಗುತ್ತೆ ಎರಡು ಹೆಣ್ಮಕ್ಳಿಗೆ ಜನ್ಮ ಕೊಟ್ಟಿರೋದು. ಆಮೇಲೆ ನೆಕ್ಸ್ಟು ಮಕ್ಕಳಿಗೆ ನೋಡಿರಿ, ಜೀನ್ಸಲ್ಲಿ ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟ್ ಹಾಕ್ಕೊಂಡಾಗ ಅದನ್ನೇ ವೇರ್ ಮಾಡಿದಾಗ ಸೂಪರಾಗಿ ಕಾಣಿಸುತ್ತೆ. ಸ್ಟ್ರಗ್ಸು ತು ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ನನ್ನ ಮಗಳಿಗೆ ಪಿಂಕ್ ಅಂತ ಹೇಳಿದ್ನಲ್ವ, ದೊಡ್ಡೋಳಿಗೆ ಇಷ್ಟ ಅಂತ, ಅವಳಿಗೆ ಪಿಂಕ್ ತಗೊಂಡೆ. ಚಿಕ್ಕ ಮಗಳಿಗೆ ಅವಳಿಗೆ ರೆಡ್, ಆ್ಯಕ್ಚುಲಿ ರೆಡ್ ಕಲರ್ ತುಂಬ ಇಷ್ಟಪಡ್ತಾಳೆ ಅವಳು. ಬಟ್ ಅವಳು ರೆಡ್ ಹುಡುಕಿದ್ರೆ ಸಿಗಲಿಲ್ಲ, ಬ್ಲ್ಯಾಕ್ ಇತ್ತು ಮತ್ತು ವೈಟ್ ಇತ್ತು, ಮತ್ತು ಅವಳಿಗೆ ಬೇಕಾದಂಥ ಕಲರ್ ಸಿಗಲಿಲ್ಲ. ಸೊ ಹಂಗಾಗಿ ವೈಟು ಮತ್ತು ಬ್ಲೂ ಕಲರ್ ಇರಲಿ ಅವಳಿಗೆ ಹೇಳೋಣ ನಾನು ಅಂತೇಳಿ ಕನ್ವಿನ್ ನಾನು ಕನ್ವಿನ್ಸ್ ಮಾಡಿದ್ರೆ ಸ್ವಲ್ಪ ಕನ್ವಿನ್ಸ್ ಆಗಬೇಕಾದ್ರೆ ಸ್ವಲ್ಪ ಚಿಕ್ಕ ಹುಡುಗಿ ಅಲ್ವಾ, ಸ್ವಲ್ಪ ಕನ್ವಿನ್ಸ್ ಆಗ್ತಾಳೆ. ಆ ಕಲರ್ ಇರಲಿಲ್ಲ ಅಂತೇಳಿ ಕನ್ವಿನ್ಸ್ ಮಾಡಿದೆ. ಡ್ರೆಸ್ ತೊಗೊಂಡು ತೊಗೊಳೋದಕ್ಕೆ ಹೋದಾಗ ಅವರಿಬ್ಬರನ್ನ ಕರ್ಕೊಂಡೋಗಿರಲಿಲ್ಲ, ಅವರು ಸ್ಕೂಲ್ಗೆ ಹೋದಾಗ ಹೋಗಿ ತೊಗೊಂಡು ಬಂದಿರೋದು ಹೌದು. ಬಟ್ ಶೂಸ್ ಅಂತಂದರೆ ಸೈಜ್ ಬೇಕಲ್ವ, ಸೊ ಹಂಗಾಗಿ ಅವ್ರನ್ನೇ ಕರ್ಕೊಂಡು ಹೋಗಿದ್ವಿ. ಅದು ಕೂಡ ವಿಡಿಯೋ ಶೇರ್ ಮಾಡಿದ್ದೀನಿ ನೋಡಿ. ಅದರಲ್ಲಂತೂ ಮಕ್ಕಳು ಒಪ್ತಾನೇ ಇಲ್ಲ, ಯಾವ ಡ್ರೆಸ್ ತೊಗೊಂಡ್ರು ಯಾವ ಶೂಸ್ ತೊಗೊಂಡ್ರು ಆ ಶೂ ಬೇಡ ಈ ಶೂ ಬೇಕು, ಈ ಸ್ಲಿಪ್ಪರ್ ಬೇಡ ಆ ಸ್ಲಿಪ್ಪರ್ ಬೇಕು, ಆ ಶೂ ಬೇಕು ಈ ಸ್ಲಿಪ್ಪರ್ ಬೇಕು. ಅಯ್ಯೋ ಒಂದು ಎರಡು ಎರಡರಿಂದ ಮೂರು ಅವರ್ ಹೋಗಿದ್ದೀವಿ ಬರೀ ಶೂ ಮತ್ತು ಚ ಸ್ಲಿಪ್ಪರ್ ತೊಗೊಂಡು ಬರೋದಕ್ಕೆ. ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಈಗಲೇ ಎಷ್ಟು ಸೆಲೆಕ್ಟ್ ಮಾಡ್ತಾರಲ್ವ, ಇನ್ನು ದೊಡ್ಡೋರಾದ್ಮೇಲೆ ಹೆಂಗಪ್ಪ ಅನಿಸ್ಬಿಟ್ಟಿದೆ. ಕೆಲವೊಂದನ್ನ ಕನ್ವಿನ್ಸ್ ಮಾಡ್ತೀವಿ, ಆವಾಗ ಒಪ್ಕೊಳ್ತಾರೆ. ಬಟ್ ಕೆಲವೊಂದರಲ್ಲಿ ಕಾಂಪ್ರಮೈಸ್ ಬರೋದೇ ಇಲ್ಲ, ಎಷ್ಟು ಹೇಳಿದ್ರೂ ಕೇಳಲ್ಲ. ಇದು ಡೈಲಿ ಯೂಸ್ಗೆ ಹೌದು, ಇಬ್ಬರಿಗೆ ಎರಡೆರಡು ಡ್ರೆಸ್ಸು ಹೊಸ ಫೆಸ್ಟಿವಲ್ ಪರ್ಪಸ್ ತಂದಿರೋದು. ಕೆಲವು ಇನ್ನೂ ಒಂದು ಟೂ ಟೂ ಡ್ರೆಸ್ನ ಡೈಲಿ ವೇರ್ಗೆ, ಅಂದರೆ ಅದು ಟಾಪು ಲೆಗ್ಗಿನ್ ಪ್ಯಾಂಟ್ ಥರ ಇದೆ. ಸೊ ಆ ಆ ಥರ ಡ್ರೆಸ್ನ ಯಾವಾಗಲೂ ವೇರ್ ಮಾಡಿಸಿಲ್ಲ ಮಕ್ಕಳಿಗೆ. ಸೊ ಹಂಗಾಗಿ ಇದೊಂಥರ ಡೈಲಿ ಯೂಸ್ಗೆ ಮನೇಲಿರಬೇಕಾದ್ರೆ ನಾವು ಹಾಕ್ಕೊಂಡ್ಲಿ ಅಂತೇಳ್ಬಿಟ್ಟು ನೋಡೋಣ ಯಾವ ಥರ ಕಾಣಿಸುತ್ತೆ ಅಂಥೇಳಿ ಡೈಲಿ ವೇರ್ಗೆ ಅಂಥೇಳಿ ಒಂದು ಎರಡೆರಡು ಜೊತೆ ತೊಗೊಂಡೆ. ಚೆನ್ನಾಗಿದೆ ಬಂದು ಚ ಮಕ್ಕಳು ಕೂಡ ಖುಷಿ ಆದರು. ಕೆಲವೊಂದು ಕಲರ್ನೆಲ್ಲ ತೋರಿಸಿದೆ, ಹೇಳಿದ್ದೆ ಅವ್ರಿಗೆ. ಕೆಲವ್ರಿಗೆ ನನ್ನ ಮಗಳು ಚಿಕ್ಕವಳಿಗೆ ರೆಡ್ ಇಷ್ಟ ಅಂತ ಹೇಳ್ಬಿಟ್ಟು ರೆಡ್ ವೈಟ್ ಪ್ಯಾಂಟ್ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಟಾಪ್ ಒಂದು ಪ್ಯಾಂಟ್ ತೊಗೊಂಡಿದ್ದೆ. ಅವಳಿಗೂ ಎರಡೆರಡು ತೊಗೊಂಡೆ ಡೈಲಿ ವೇರ್ಗೆ. ಇದು ಕೂಡ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿತ್ತು, ಕೆಳಗಡೆ ಕಾಲ ಹತ್ರ ಕೂಡ ಚೆನ್ನಾಗಿತ್ತು ಡಿಫ್ರೆಂಟಾಗಿ, ಬಟ್ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬಟ್ ಚೆನ್ನಾಗಿದೆ ಅದು, ತುಂಬ ಇಷ್ಟ ಆಯಿತು. ಡೈಲಿ ವೇರ್ಗಲ್ವ, ಸೊ ಚೆನ್ನಾಗಿದೆ ಅಂತ ಅಂದ್ಕೊಂಡು ತೊಗೊಂಡೆ. ಅವ್ರಿಗೂ ಕೂಡ ಅವ್ರಿಗೂ ಖುಷಿ ಆಗ್ಬಿಡುತ್ತೆ. ಯಾಕಂತಂದರೆ ಡ್ರೆಸ್ಗಳಂದರೆ ಸಾಕು, ಹೊಸ ಡ್ರೆಸ್ಸು ಮೇಕಪ್ಪು ಈ ಥರ ಅಂತಂದರೆ ನನ್ನ ಮಕ್ಳು ಇಬ್ಬರು ಹೆಣ್ಮಕ್ಳಿಗೆ ತುಂಬ ಖುಷಿ. ಆ ಕನ್ನಡಿ ಮುಂದೆ ಕೂತ್ ನಿಂತ್ಕೊಂಡ್ರೆ ಮೇಕಪ್ ಮಾಡ್ಕೊಂಡಾಗ ಅದೆಷ್ಟು ಸರಿ ಕೇಳ್ತಾರೋ ಗೊತ್ತಿಲ್ಲ, ಮಮ್ಮಿ ಚೆನ್ನಾಗಿ ಕಾಣಿಸ್ತಿದ್ದೀನಾ, ಇಲ್ಲಿ ನೋಡಿ ಈ ಥರ ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂಥೇಳಿ. ಇದು ಬಂದುಬಿಟ್ಟು ನನಗೆ ಡೈಲಿ ಯೂಸಿಗೆ ತೊಗೊಂಡಿರೋ ಟಾಪ್ ಹೌದು. ನಾನು ಲೆಗ್ಗಿನ್ ಪ್ಯಾಂಟ್ ಯಾವ್ದಾದ್ರು red white colour sorry white colour match ಆಗ್ಬೋದು, ನನ್ನ ಹತ್ರ ಇದ್ದು ಹೊಸದೇ ಇತ್ತು. ಸೊ ಹಂಗಾಗಿ ಇದು ನಾನು ಡೈಲಿ ಯೂಸ್ಗಂತ ತೊಗೊಂಡಿದ್ದೆ. ಸ್ಲೀವ್ಸ್ ಕಡೆ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಟ್ರಯಲ್ ಕೂಡ ಮಾಡಿ ನೋಡಿದೆ ನಾನು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಟೈಟ್ ಫಿಟ್ಟಿಂಗ್ ಅಂತೂ ಮತ್ತೆ ಮಾಡೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಸ್ಮೂತಾಗಿತ್ತು, ಚೆನ್ನಾಗಿ ಇದೆ, ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದೊಂದು ತೊಗೊಂಡೆ. ಒಂದು ಪಾಕೆಟ್ ಸೈಡಿಗೆ ಒಂದು ಪಾಕೆಟ್ ಕೊಟ್ಟಿದ್ದಾರೆ, ಸಖತ್ ಇಷ್ಟ ಆಯ್ತು ನನಗೆ, ಚೆನ್ನಾಗಿದೆ ಅಂತೇಳಿ ಇದೊಂದು ಟಾಪ್ ತೊಗೊಂಡೆ ನಾನು. ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಷ್ಟೊಂದು, ಬಟ್ ಅದು ತುಂಬ ಸ್ಮೂತು, ಸ್ಲೀವ್ಸ್ ಆಗಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಹೇಳಿ ಮಾಡಿಸಿ ಸ್ಟಿಚ್ ಮಾಡಿಸಿರೋದೇನಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕುತ್ಕೊಳ್ತಿತ್ತು, ಅಷ್ಟು ಚೆನ್ನಾಗಿ, ಸ್ವಲ್ಪ ಲೂಸ್ ಇರಲಿಲ್ಲ, ಏನಿಲ್ಲ, ತುಂಬ ಇಷ್ಟ ಆಯ್ತು ನನಗೆ. ನೆಕ್ಸ್ಟ್ ಇದು ಬಂದು ನಾನು ನನಗೆ ಹಬ್ಬಕ್ಕೆ ತೊಗೊಂಡಿರೋದು. ಆ್ಯಕ್ಚುಲಿ ಸ್ಯಾರಿ ತೊಗೊಳ್ಳೋಣ ಅಂದ್ಕೊಂಡೆ, ಬ್ಲೌಸು ಸ್ಟಿಚ್ ಮಾಡ್ಸೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಅಷ್ಟು ಬೇಗ ಕೊಡಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ಡ್ರೆಸ್ಸೇ ತೊಗೊಂಬಿಡೋಣ, ನೆಕ್ಸ್ಟ್ ಸೀರೆ ತೊಗೊಂಡ್ರೆ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಬೇಡ ಅಂದರೆ ಡ್ರೆಸ್ ತೊಗೊಂಡೆ. ನೋಡಿರಿ, ಇದು ನನಗೆ ಇದು ಹಳೇದ ಹಳೇ ಪ್ಯಾಟ್ರನ್ ಆಗಿರ್ಬೋದು, ಬಟ್ ನನಗೆ ತುಂಬ ಲೈಕ್ ಆಯಿತು. ಯಾಕಂದರೆ ಆ್ಯಕ್ಚುಲಿ ನನ್ನ ನನ್ನ ಹತ್ರ ಸೀರೆನೂ ಇಲ್ಲ ಮತ್ತು ಡ್ರೆಸ್ಸೂ ಇಲ್ಲ ಈ ರೀತಿ ಈ ಕಲರು. ಸೊ ನನಗೆ ಭಾಳ ಇಷ್ಟ ಆಯ್ತು ಈ ಕಲರ್, ತುಂಬ ಇಷ್ಟ ಆಯ್ತು ನನ್ನ ಹತ್ರ. ನನಗೆ ಈ ಥರ ಸೀರೆ ತುಂಬ ನಾನು ಈ ಕಲರ್ ಸ್ಯಾರಿನ ತುಂಬ ಹುಡುಕಿದ್ದೀನಿ, ಬಟ್ ನನಗೆ ಇಷ್ಟ ಆಗೋಂಥ ಬಟ್ಟೆ ಸಿಗ್ತಾ ಇರಲಿಲ್ಲ. ಅಂದರೆ ಕ್ಲಾತ್ ಕೂಡ ಇಂಪಾರ್ಟೆಂಟ್ ಅಲ್ಲ, ಬರೀ ಬರೀ ನಮಗೆ ಕಲರ್ ಅಷ್ಟೇ ಇಂಪಾರ್ಟೆಂಟ್ ಆಗಲ್ಲ ಅಲ್ವಾ. ಸೊ ಹಂಗಾಗಿ ನನಗೆ ಇದು ತುಂಬ ಇಷ್ಟ ಆಯಿತು. ವೇರ್ ಮಾಡಿ ನೋಡಿದೆ, ಟ್ರಯಲ್ ನೋಡಿದಾಗ ತುಂಬ ಅಂದರೆ ತುಂಬ ಲೈಕ್ ಆಯ್ತು ನನಗೆ. ಸೊ ಹಂಗಾಗಿ ಈ ಡ್ರೆಸ್ನ ಚೂಸ್ ಮಾಡಿದೆ. ಇದು ನೋಡೋದಕ್ಕೆ ಸಿಂಪಲ್ ಆದ್ರೂ ನೈನ್ ಹಂಡ್ರೆಡ್ ಹೌದು, ತುಂಬ ಇಷ್ಟ ಆಯಿತು. ಮತ್ತು ನಾ ವರ್ತ್ ಕೊಡ್ಬೋದು ಅಷ್ಟು ಅಮೌಂಟ್, ಅಷ್ಟು ಚ ಕ್ಲಾತ್ ಚೆನ್ನಾಗಿದೆ. ಇಷ್ಟು ನಮ್ಮ ಶಾಪಿಂಗ್ ಆಗಿತ್ತು ಬಟ್ಟೆದು. ಬಟ್ ನಮ್ಮ ನನ್ನ ಹಸ್ಬೆಂಡ್ ಪಕ್ಕದಲ್ಲೇ ಕೂತ್ಕೊಂಡು ಮಾತಾಡ್ತಾಯಿದ್ರು, ಅವ್ರದ್ದೇನು ತೋರಿಸ್ಬೇಕಂತ ನಾನು ಅವ್ರು ಕೇಳ್ತಾಯಿದ್ರೆ ಸುಮ್ಮನೆ ಏ ನಂದೇನು ತೋರಿಸ್ತೀಯ ಅಂತಂದರು. ಸೊ ನೆಕ್ಸ್ಟು ನಾವು ಶಾಪ್ಗೆ ಹೋದ್ವಿ, ಮಕ್ಕಳಿಗೆ ಸ್ಲಿಪ್ಪರ್ ತೊಗೊಳ್ಳೋಣ ಅಂತೇಳಿ. ಚಿಕ್ಕ ಒಂದು ಸಿಕ್ಸ್ ಮಂತ್ ಆಗಿದೆ ಗುರು, ಏನು ಹೆಣ್ಮಕ್ಳು ಬೇಗ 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 ಬೆಳೀತಾರೆ. ಆಮೇಲೆ ಸಿಕ್ಸ್ ಮಂತ್ ಆಗಿದೆ, ಮತ್ತೆ ಶೂ ಸ್ಲಿಪ್ಪರ್ ಚೇಂಜ್ ಮಾಡ್ತಾನೆ ಇರಬೇಕು. ಈಗ ಬೆಳೆಯೋ ವಯಸ್ಸಲ್ವ, ತುಂಬ ಬೇಗ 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 ಗ್ರೋತ್ ಆಗ್ತಾರೆ ನಮ್ಮ ಮಕ್ಕಳು. ಮನೆಯವರು ಟಾಪ್ ತೊಗೊಳ್ಳೋಣ ಅಂತಿದ್ರು, ನಾನು ಸಾಕಾ ಬಿಡಿ ಸಾಕು ಬಿಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಶೂ ನೋಡಿದ್ರೆ three fifty, four hundred, four thirty, four fifty ಆ ಥರ ಇದ್ದಾವೆ. ನನ್ನ ಮಕ್ಕಳು ಇದ್ದೇ ಬೇಕು ಅದೇ ಬೇಕು ನೋಡಿ, ವಾಕ್ ಮಾಡೋ ಹಾಕ್ಕೊಂಡು ನಾವೊಂದು ತೋರಿಸಿದ್ರೆ ಅವರೊಂದು ಕೇಳ್ತಾನೇ ಇಲ್ಲ ಗುರು. ಏನಪ್ಪ ಮಕ್ಕಳು ಇವಾಗಿನ ಕಾಲದ ಮಕ್ಕಳನ್ನ ಕನ್ವಿನ್ಸ್ ಮಾಡೋದೇ ದೊಡ್ಡ ಕೆಲಸ. ಎಷ್ಟು ನಾನು ಗದರಿದ್ರು ಕೂಡ ಅವ್ರ ಪಪ್ಪ ಹಂಗೇನು ಇದು ಮಾಡಲಿಲ್ಲ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅವ್ರು ತಗೊಳ್ಳಿ ಅಂತ ಹೇಳಿದರು. ನೀವೇ ಚೂಸ್ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಜಸ್ಟ್ ಇದು ಅಷ್ಟೇ ನೋ ಮಾಡಿದೆ ಅಷ್ಟೇ. ನಾನೇನು ಅವ್ರ ಹತ್ರಕ್ಕೆ ಹೋಗಲಿಲ್ಲ, ಅವ್ರ ಪಪ್ಪನೇ ಎಲ್ಲ ನೋಡ್ತಾಯಿದ್ರು. ಯಾಕಂದರೆ ತುಂಬ ಪೇಷನ್ಸ್ ನಮ್ಮ ಮನೆಯವ್ರಿಗೆ, ಮಕ್ಕಳನ್ನೋದು ಕೂಡ ಅಷ್ಟೇ. ನನಗೂ ಇಷ್ಟ, ಬಟ್ ನನಗೆ ಪೇಷನ್ಸ್ ನಮ್ಮ ಮನೆಯವ್ರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆನೇ. ನೋಡಿರಿ ಅದೆಷ್ಟು ಶೂ, ನಾವು ಎಷ್ಟು ಹೇಳಿದ್ರು ಕನ್ವಿನ್ಸ್ ಮಾಡಿದ್ರು ನಾವು ಸೆಲೆಕ್ಟ್ ಮಾಡಿರೋ ಶೂ ಅವ್ರಿಗೆ ಇಷ್ಟ ಇಲ್ಲ, ಅವರು ಸೆಲೆಕ್ಟ್ ಮಾಡ್ತಿರೋದ್ರಲ್ಲಿ ಸೈಜ್ ಸಿಗ್ತಾಯಿಲ್ಲ. ಈ ಥರ ಚಿಕ್ಕ ಮಗಳದೇ ಜಾಸ್ತಿ ಆಗೋಯ್ತು. ಫೈನಲಾಗಿ ಸೆಲೆಕ್ಟ್ ಮಾಡ್ಕೊಂಡು ಬಂದರು. ಬಂದ ಬಂದರು ನೋಡಿ ಅಷ್ಟಷ್ಟೊಂದು ರಾಶಿ ರಾಶಿ ಹಾಕ್ಕೊಂಡು ಕೊನೆಗೆ ಮತ್ತೆ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಚೂಸ್ ಮಾಡಿದ್ನೇ ಸೈಜ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಫೈನಲ್ಲಾಗಿ ಸೆಲೆಕ್ಟ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಕೊನೆಗೆ ನೋಡಿ, ಅವಳಿಗೊಂದು ಜೊತೆ ಶೂ, ಇವಳಿಗೊಂದು ಜೊತೆ ಶೂ, ಮತ್ತು ಡೈಲಿ ಯೂಸಿಗೆ ಸ್ಲಿಪ್ಪರ್ಗಳು ಇಬ್ರಿಗೂ ಸೇಮ್ ಸೇಮ್ ಸ್ಲಿಪ್ಪರ್ ಕೂಡ ಸೇಮ್ ತೊಗೊಂಡಿದ್ದೀವಿ ನೋಡಿ. ಈ ಸಲ ಶೂ ಮಾತ್ರ ಸೇಮ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಸಿಗಲಿಲ್ಲ ಸೈಜು. ನೆಕ್ಸ್ಟ್ ಕ್ಲಿಪ್ಪು ತುಂಬ ಚೆನ್ನಾಗಿತ್ತು, ಫಾರ್ಟಿ ನೈನ್ ರುಪೀಸ್ಗೆ ಸಿಕ್ತು, ಚೆನ್ನಾಗಿತ್ತು. ಮಕ್ಕಳಿಗೆ ತುಂಬ ಇಷ್ಟ ಈ ಥರ ಕ್ಲಿಪ್ಸು, ಈ ವಯಸ್ಸಲ್ಲಿ ಹಾಕ್ದೆ ಮತ್ತು ಇನ್ನೊಂದೆರಡು ವರ್ಷ ಅವರು ಈ ಥರ ಕ್ಲಿಪ್ಸ್ ಹಾಕಲ್ಲ ಅಂತ ಹೇಳ್ಬಿಟ್ಟು ತಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಇದು ಎಲ್ಲ ದೀಪಾವಳಿ ಹಬ್ಬಕ್ಕಂತೆ ತಗೊಂಡಿದ್ದು. ನೆಕ್ಸ್ಟು ಮನೆಗೆ ಬಂದ್ವಿ, ಲೇಟ್ ಬೇರೆ ಆಗಿತ್ತು, ಈವ್ನಿಂಗ್ ಅಲ್ವಾ. ನಾವು ಮಕ್ಳನ್ನ ಕರ್ಕೊಂಡು ಸ್ಕೂಲ್ ಮುಗಿಸ್ಕೊಂಡು ಕರ್ಕೊಂಡು ಹೋಗಿದ್ದು. ಮತ್ತು ಅನ್ನ ಸಾಂಬಾರು ಮುದ್ದೆ ಸಾಂಬಾರು ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಫ್ ಕೆ ಜಿ ಚಿಕನ್ ತಂದುಬಿಟ್ಟು ಚಿಕನ್ ಬಿರಿಯಾನಿ ಮಾಡ್ಕೊಂಡ್ಬಿಟ್ವಿ. ಬೇಗ ಆಯಿತು. ಈ ರೆಸಿಪಿನ ಶೇರ್ ಮಾಡಿಲ್ಲ, ಲೆಂತ್ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾರಿಗಾರು ಈ ರೆಸಿಪಿ ಸಿಂಪಲ್ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಪ್ಲೇಟಲ್ಲಿ ಹಾಕ್ಕೊಂಡು ಎಲ್ಲರೂ ಸರ್ವ್ ಮಾಡ್ಕೊಂಡು ಮಾಡ್ಕೊಂಡ್ವಿ, ತಿನ್ಕೊಂಡ್ವಿ. ಟೇಸ್ಟ್ ಅಂತೂ ಸೂಪರಾಗಿತ್ತು, ತುಂಬ ಬೇಗ ಕೂಡ ಆಯಿತು. ವಿಡಿಯೋನ ಎಂಡ್ವರೆಗೆ ಯಾರು ನೋಡಿದರೋ, ನೋಡದೇ ಇರೋರು, ಸ್ವಲ್ಪ ನೋಡಿದವ್ರಿಗೂ ಎಂಡ್ವರೆಗೂ ನೋಡಿದವರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching.